Krushi Rushi YouTube ಚಾನಲ್ಗೆ ಸ್ವಾಗತ. ಸೊ ಇವತ್ತಿನ ದಿನ ನಾವು Haveri ಜಿಲ್ಲೆ Shiggaon ತಾಲೂಕಿನ Shiggaon ಮೂಲದಲ್ಲಿದ್ದೇವೆ. ಸೊ ಇಲ್ಲಿ Gowrishankar food industries ಅನ್ನೋ ಒಂದು ಇಂಡಸ್ಟ್ರಿಯಲ್ಲಿ ಜವಾರಿ ಅನ್ನೋ ಒಂದು ಬ್ರ್ಯಾಂಡ್ ಅಲ್ಲಿ ರೊಟ್ಟಿಗಳನ್ನ, ಅದೇ ರೀತಿಯಾಗಿ ಚಟ್ನಿ ಪುಡಿ, ರೆಡಿ ಟು ಕುಕ್ ಮತ್ತೆ ಸ್ವೀಟ್ಸ್ ಗಳನ್ನ ಇಲ್ಲಿ ತಯಾರು ಮಾಡಿ ಮಾರಾಟ ಮಾಡ್ತಾರೆ. ಸೊ ನಮ್ಮ ಜೊತೆ ಈ ಒಂದು ಸಂಸ್ಥೆಯ ಡೈರೆಕ್ಟರ್ ಇದ್ದಾರೆ, ಚೆನ್ನಯ್ಯ ಹಿರೇಮಠ ಅಂತೇಳಿ. ಸೊ ಅವ್ರ ಮೂಲಕನೇ ತಿಳ್ಕೊಳ್ಳೋಣ, ಇವರು ಇಲ್ಲಿ ಯಾವ ಯಾವ ಒಂದು ಪ್ರಾಡಕ್ಟ್ ಗಳನ್ನು ಮಾಡ್ತಾ ಇದ್ದಾರೆ, ಇದನ್ನ ಯಾವ ರೀತಿ ತಯಾರು ಮಾಡ್ತಾ ಇದ್ದಾರೆ ಮತ್ತೆ ಇದನ್ನ ಯಾವ ರೀತಿ ಮಾರ್ಕೆಟ್ ಮಾಡ್ತಾ ಇದ್ದಾರೆ. ಸರ್, ನಮ್ಮ ಒಂದು ವೀಕ್ಷಕರಿಗೆ ನಿಮ್ಮ ಒಂದು ಪ್ರಾಡಕ್ಟ್ ಬಗ್ಗೆ. ಸರ್ ನಮಸ್ತೆ.
ನಮಸ್ತೆ ಸರ್.
ಸರ್, ಏನಿದು ಜವಾರಿ?
ಜವಾರಿ ಅಂದ್ರೆ ನಮ್ಮದು food product, food manufacturing processing company sir. ನಾವು ಇದು ನಮ್ಮದು ಮಹಿಳಾ ಉದ್ಯಮಿ ಕಂಪನಿ. ನಮ್ಮ ಶ್ರೀಮತಿ ಶಿಲ್ಪಾ ಮಂಟಗಣಿಯವರು ಇದನ್ನು ಸ್ಥಾಪಿಸಿದ್ದಾರೆ. ನಾವು ಇಲ್ಲಿ ಹೆಚ್ಚಿನಾಗಿ ಮಹಿಳೆಯರಿಗೆ ನಾವು ಪ್ರಾಶಸ್ತ್ಯವನ್ನು ಕೊಡ್ತಾ ಇದ್ದೇವೆ. ಅದರಲ್ಲೂ ಹಳ್ಳಿಯ ಮಹಿಳೆಯರು, ಕೆಲಸ ಇಲ್ಲದವರು, ಅನ್ಎಜುಕೇಟೆಡ್, ವಿಡೋಸು, ಹ್ಯಾಂಡಿಕ್ಯಾಪ್ಡು, ಈ ಥರ ಇರುವಂಥ ಅಸಶಕ್ತ ಮಹಿಳೆಯರಿಗೆ ನಾವಿಲ್ಲಿ ಕೆಲಸವನ್ನು ಕೊಡ್ತಾ ಇದ್ದೀವಿ. ಪ್ಲಸ್ ಅವರಿಗೆ ಒಂದು ಸ್ವಶಕ್ತಿ, ಆರ್ಥಿಕ ಸಬಲತೆಯನ್ನು ಕೊಡುವಂತಹ ಕಾರ್ಯಕ್ರಮವನ್ನು ನಾವಿಲ್ಲಿ ಮಾಡ್ತಾ ಇದ್ದೇವೆ. ನಾವು ಇಲ್ಲಿ ಜೋಳದ ರೊಟ್ಟಿ, ಸಜ್ಜೆ ರೊಟ್ಟಿ ಮತ್ತು ಚಟ್ನಿ ಪೌಡರ್ಗಳು ಮತ್ತೆ ಮಿಲೆಟ್ಸ್ ರೆಡಿ ಟು ಕುಕ್ ಪ್ರಾಡಕ್ಟ್ಸ್ಗಳನ್ನ ನಮ್ಮ ಕಂಪನಿಯಲ್ಲಿ ನಾವು ತಯಾರಿಸ್ತಾ ಇದ್ದೀವಿ. ಇದಕ್ಕೆ ನಾವು PMFM ಕಡೆಯಿಂದ ಹಣ, ಆರ್ಥಿಕ ಸಹಾಯವನ್ನು ಕೂಡ ನಾವು ಪಡ್ಕೊಂಡಿದ್ದು, ಸರ್ಕಾರದಿಂದ ಮತ್ತು ಅಧಿಕಾರಿ ವರ್ಗದಿಂದ ನಮಗೆ ತುಂಬ ಒಳ್ಳೆಯ ರೀತಿಯ ಸಹಾಯ ಮತ್ತು ಅನುಕೂಲತೆಗಳನ್ನು ನಾವು ತೆಗೆದುಕೊಂಡಿದ್ದೇವೆ.
ಸೊ ಈಗ ಇಲ್ಲಿ ನೀವು ಎಲ್ಲ ಮಿಲೆಟ್ಸ್ ರೊಟ್ಟಿ ಮಾಡ್ತೀರಾ ಅಥವಾ ಜೋಳದ ರೊಟ್ಟಿನೂ ಮಾಡ್ತೀರಾ?
ಜೋಳದ ರೊಟ್ಟಿ, ಸಜ್ಜೆ ರೊಟ್ಟಿ ಮತ್ತು ಮಿಲೆಟ್ಸ್ ರೊಟ್ಟಿ. ಮಿಲೆಟ್ಸ್ ರೊಟ್ಟಿ ಆಲ್ ಓವರ್ ಇಂಡಿಯಾದಲ್ಲಿ ನಾವೇ ಮೊದಲ ತಯಾರಕರಾಗಿ ಒಂದು ಹೆಗ್ಗಳಿಕೆಯನ್ನು ನಾವು ಗಳಿಸಿಕೊಂಡಿದ್ದೇವೆ.
ಈಗ ಸರ್, ಟೋಟಲ್ ಕೆಪಾಸಿಟಿ ಎಷ್ಟಿದೆ ನಿಮ್ದು ರೊಟ್ಟಿ?
ನಾವು ಒಂದು ದಿವಸಕ್ಕೆ 3,000ರಿಂದ 4,000 ರೊಟ್ಟಿ ಮಾಡುವಂತ ಕೆಪಾಸಿಟಿ ನಮಗಿದೆ. ಇದನ್ನ ಮತ್ತೆ ನಾವು ದ್ವಿಗುಣಗೊಳಿಸುವಂತ ನಿಟ್ಟಿನಲ್ಲಿ ನಾವು ಕೆಲಸ ಮಾಡ್ತಾ ಇದ್ದೇವೆ.
ಓಕೆ. ಸೊ ರೊಟ್ಟಿ ಜೊತೆಗೆ ಯಾವ್ಯಾವ ಚಟ್ನಿ ಪುಡಿಗಳನ್ನು ಮಾಡ್ತೀರಿ?
ಶೇಂಗಾ ಚಟ್ನಿ, ಅಗಸಿ ಚಟ್ನಿ, ಗುರಳ್ ಚಟ್ನಿ, Shiggaon ಚಟ್ನಿ ಅಂತ ನಮ್ಮದೇ ಆದ ಒಂದು ಹೊಸ ರೆಸಿಪಿಯನ್ನ ನಾವು ತಯಾರು ಮಾಡಿ ಅದಕ್ಕೆ Shiggaon ಚಟ್ನಿ ಅಂತ ಹೆಸರಿಟ್ಟಿದ್ದೇವೆ. ಅದಲ್ಲದೆ ಅಂಟಿನ ಉಂಡೆ ಮತ್ತು ಶೇಂಗಾ ಹೋಳಿಗೆ ಮತ್ತು ಕರದಂಟು ನಮ್ಮದೇ ಆದ ಒಂದು ರೆಸಿಪಿಯ ಅಡಿಯಲ್ಲಿ ನಾವು ಆರ್ಗ್ಯಾನಿಕ್ ಬೆಲ್ಲವನ್ನು ಹಾಕಿ ಸಕ್ಕರೆ ಇಲ್ಲದೆ ಕಸ್ಟಮರಿಗೆ, ಜನರಿಗೆ ನಾವು ತಲುಪಿಸ್ತಾ ಇದ್ದೇವೆ.
ಓಕೆ.
ಕೂಡ ನಾವು ಇಲ್ಲಿಂದ ಎಕ್ಸ್ಪೋರ್ಟ್ ಕೂಡ ನಾವು ಮಾಡ್ತಾ ಇದ್ದೇವೆ. ಆಸ್ಟ್ರೇಲಿಯಾ, ಸಿಂಗಾಪುರ್, UAE, UK ಮತ್ತೆ ಇನ್ನೂ ಹೆಚ್ಚಿನ USAಗೆ ನಾವು ಎಕ್ಸ್ಪೋರ್ಟ್ ಮಾಡುವಂತ ಒಂದು ಕೆಲಸದ ನಿಟ್ಟಿನಲ್ಲಿ ಕೆಲಸವನ್ನ ನಾವು ಮಾಡ್ತಾ ಇದ್ದೇವೆ.
ಸೊ ಜವಾರಿ ಅನ್ನೋ ಬ್ರ್ಯಾಂಡಲ್ಲೇ ಮಾರಾಟ ಮಾಡ್ತಾರೆ.
ಜವಾರಿ ಅನ್ನೋ ಬ್ರ್ಯಾಂಡ್ ಅಲ್ಲೇ ನಾವು ಮಾಡ್ತಾ ಇದ್ದೇವೆ.
ಓಕೆ.
ನಾವು ಯಾವುದೇ ಅಕ್ಕಿ ಪದಾರ್ಥಗಳನ್ನು ಮಿಕ್ಸ್ ಮಾಡಲಾರದೆ ಸಂಪೂರ್ಣವಾಗಿ ಜೋಳದಲ್ಲೇ ನಾವು ಜೋಳದ ರೊಟ್ಟಿಯನ್ನು ಮಾಡಿ ಸಪ್ಲೈ ಮಾಡ್ತೇವೆ. ಅದ ನಂತರ ಸಜ್ಜೆ ರೊಟ್ಟಿ. ಸಜ್ಜೆ ರೊಟ್ಟಿನಲ್ಲೂ ಕೂಡ ನಾವು ಯಾವುದೇ ರೀತಿಯ ಬೇರೆ ಹಿಟ್ಟುಗಳನ್ನ ನಾವು ಮಿಶ್ರಣ ಮಾಡದೆ ಸಂಪೂರ್ಣವಾಗಿ ಸಜ್ಜೆ ರೊಟ್ಟಿಯಲ್ಲೇ ನಾವು ಈ ರೊಟ್ಟಿಯನ್ನ ಮಾಡ್ತಾ ಇದ್ದೀವಿ.
ಓಕೆ.
ನೆಕ್ಸ್ಟ್ ಅಗಸಿ ಚಟ್ನಿ, ಆಮೇಲೆ ಶಿಗ್ಗಾವಿ ಚಟ್ನಿ, ಆಮೇಲೆ ಶೇಂಗಾ ಚಟ್ನಿ, ಗುರಳ್ ಚಟ್ನಿ. ಚಟ್ನಿಯಲ್ಲಿ 4 ವಿಧಗಳನ್ನು ನಾವು ಮಾಡ್ತಾ ಇದ್ದೇವೆ. ಆಮೇಲೆ ಕರದಂಟು, ಅಂಟಿನುಂಡೆ, ಆಮೇಲೆ ಮಿಲೆಟ್ನಲ್ಲಿ Ready to ಕುಕ್ನಲ್ಲಿ uppittu, kheer, khichdi, millet khichdi, bisibele bath, dosa, idli ಮತ್ತು ಮಿಲೆಟ್ ಬಿರಿಯಾನಿಯನ್ನು ನಾವು ತಯಾರಿಸಿ ಮಾರುಕಟ್ಟೆಗೆ ಬಿಡುಗಡೆ ಮಾಡಿದ್ದೇವೆ.
Ready to cook. ಸೊ ಈಗ Uttar karnataka ರೊಟ್ಟಿ ಅಂದ ಕೂಡಲೇ ಹೊರಗಡೆ ನಾವು ರೊಟ್ಟಿ ಅಂಗಡಿಗಳನ್ನು ನೋಡಿರ್ತೀವಿ. ಸೊ ಆ ರೊಟ್ಟಿಗಳಿಗೂ ನಿಮ್ಗೆ ಏನು ವಿಶೇಷ ಇದೆ?
ಸೊ ಒಂದನೇದು ವಿಶೇಷತೆ ಏನು ಅಂತಂದ್ರೆ, ನಾವು 9.5 ಇಂಚು ಸೈಜ್ ಅನ್ನ ನಾವು ಮೇಂಟೈನ್ ಮಾಡ್ತೀವಿ. ಪ್ಲಸ್ ಒಂದು ರೊಟ್ಟಿ 30 ಗ್ರಾಮ್ ಅನ್ನ ನಾವು ತೂಕವನ್ನು ಕೂಡ ನಾವು ಮೇಂಟೈನ್ ಮಾಡ್ತೀವಿ. ಅದಲ್ಲದೆ ಇನ್ನೊಂದು ವಿಶೇಷ ಏನಂತಂದ್ರೆ, ನಾವು ಅದರಲ್ಲಿ ಯಾವುದೇ ರೀತಿಯ ಬೇರೆ ಹಿಟ್ಟುಗಳನ್ನ ನಾವು ಮಿಕ್ಸ್ ಮಾಡಲಾರದೆ ಅದರಲ್ಲಿ ಕ್ವಾಲಿಟಿಯನ್ನ ನಾವು ಮೇಂಟೈನ್ ಮಾಡುತ್ತೇವೆ. ಇದು ನಮಗೆ ಬೇರೆ ರೊಟ್ಟಿಗೂ ಮತ್ತು ಈ ಇವತ್ತಿನ ರೊಟ್ಟಿಗಿರುವಂತ ಒಂದು ವ್ಯತ್ಯಾಸ. ಚಟ್ನಿ ಪೌಡರ್ಗಳಲ್ಲಿ ನಮ್ದು ವ್ಯತ್ಯಾಸ ಏನಂತಂದ್ರೆ, ಹೊರಗಿನವರೆಲ್ಲ ಮಿಕ್ಸಿ ಮತ್ತು ಪಲ್ವರೈಸ್ ನಲ್ಲಿ ಚಟ್ನಿ ಪೌಡರ್ ಮಾಡ್ತಾರೆ. ನಾವು ನಮ್ಮ ಹಳೆಯ ಅಜ್ಜಿಗಳ ಕಾಲದ ಪದ್ಧತಿಯಾಗಿರುವಂತಹ ಕುಟ್ಟುವ ಪದ್ಧತಿಯಲ್ಲಿ ನಾವು ಚಟ್ನಿ ಪೌಡರ್ಗಳನ್ನು ಮಾಡಿ ಮಾರ್ಕೆಟ್ಗೆ ನಾವು ಬಿಡುಗಡೆ ಮಾಡ್ತೀವಿ. ಇದು ನಮ್ಮ ವಿಶೇಷ.
ಪ್ಯಾಕಿಂಗ್ ಚೆನ್ನಾಗಿದೆ ನಿಮ್ದು.
ಆಮೇಲೆ ಪ್ಯಾಕಿಂಗ್ ಕೂಡ ನಾವು ತುಂಬಾ ಒಂದು ಪ್ರಾಮುಖ್ಯತೆಯನ್ನು ಕೊಟ್ಟಿದ್ದೇವೆ. ಎಲ್ಲ ಒಳಗಡೆ ಇರುವಂತಹ ಪ್ಯಾಕಿಂಗ್ ಅನ್ನ ನಾವು ವ್ಯಾಕ್ಯೂಮ್ ಪ್ಯಾಕ್ ಮಾಡಿ ಹೊರಗಡೆ ಮತ್ತೊಂದು ಪ್ಯಾಕಿಂಗ್ ಅನ್ನ ಮಾಡೋದ್ರಿಂದ ಹೆಚ್ಚಿನ ಆದ್ಯತೆ ಪ್ರಾಡಕ್ಟ್ ಶೆಲ್ಫ್ ಲೈಫ್ ಹೆಚ್ಚಿನ ಪ್ರಮಾಣದಲ್ಲಿ ಸಿಗುವ ತರ ಕಸ್ಟಮರ್ಗೆ ನಾವು ಮಾಡಿಕೊಟ್ಟಿದ್ದೇವೆ.
ಸೊ ವೀಕ್ಷಕರೇ, ಇವತ್ತಿನ ದಿನ ನಾವು ಹಾವೇರಿ ಜಿಲ್ಲೆ ಶಿಗ್ಗಾಂವಿ ಒಂದು ತಾಲೂಕಿಗೆ ಬಂದಿದ್ವಿ. ಇಲ್ಲಿ Gowrishankar food industries ಅನ್ನೋ ಒಂದು ಸಂಸ್ಥೆಗೆ ಬಂದಿದೆ. ಇಲ್ಲಿ ಜವಾರಿ ಅನ್ನೋ ಒಂದು ಬ್ರ್ಯಾಂಡ್ ಅಲ್ಲಿ ಉತ್ತರ ಕರ್ನಾಟಕದ ಒಂದು ಸ್ಪೆಷಾಲಿಟಿಯಲ್ಲಿ ಅಲ್ಲಿಯ ಒಂದು ಉತ್ತರ ಕರ್ನಾಟಕದ ತಿಂಡಿ ತಿನಿಸುಗಳಾದ ರೊಟ್ಟಿ ಇರ್ಬೋದು, ಚಟ್ನಿ ಪುಡಿ ಇರ್ಬೋದು, ಒಂದು ಈ ಒಂದು ಸ್ವೀಟ್ಗಳಿರ್ಬೋದು, ಇವನ್ನ ಒಂದು ಸಾಂಪ್ರದಾಯಿಕ ಪದ್ಧತಿಯಲ್ಲಿ ತಯಾರು ಮಾಡಿ ಅದನ್ನು ವ್ಯಾಕ್ಯೂಮ್ ಪ್ಯಾಕಿಂಗ್ ಮಾಡಿ ಮಾರುಕಟ್ಟೆ ಮಾಡ್ತಾ ಇದ್ದಾರೆ. ಸೊ ಯಾರಿಗಾದ್ರೂ ಈ ಒಂದು ಜವಾರಿ ಅನ್ನುವ ಈ ಒಂದು ಉತ್ತರ ಕರ್ನಾಟಕದ ಪ್ರಾಡಕ್ಟ್ಸ್ಗಳು ಬೇಕಾದ್ರೆ ನಾನು ಅವರ ಒಂದು ಕಾಂಟ್ಯಾಕ್ಟ್ ನಂಬರ್ ಅನ್ನು ಟೈಟ್ಲ್ ಅಲ್ಲಿ, ಡಿಸ್ಕ್ರಿಪ್ಷನ್ ಅಲ್ಲಿ ಹಾಕಿರ್ತೇನೆ. ನೀವು ಅವರನ್ನ ಸಂಪರ್ಕಿಸಿ ಈ ಒಂದು ಪ್ರಾಡಕ್ಟ್ ಅನ್ನು ಕೊಂಡ್ಕೊಳ್ಬಹುದಾಗಿದೆ. ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಈ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೂ ಇನ್ನೂ ಹೆಚ್ಚಿನ ಕೃಷಿ ಸಂಬಂಧಿತ ವಿಡಿಯೋ ನಮ್ಮ Krushi Rushi YouTube channel subscribe ಮಾಡಿ. ಹಾಗೆ ಪಕ್ಕದಲ್ಲಿರೋದು ಬೆಲ್ ಬಟನ್ ಅನ್ನು ಕ್ಲಿಕ್ ಮಾಡಿ, ನಾವು ಒಳ್ಳೆಯ ಒಂದು ವಿಡಿಯೋಗಳನ್ನು ಹಾಕಿದ್ರೆ ಅದನ್ನು. ಹಾಗೆ www.krushirushi.in ವೆಬ್ಸೈಟ್ಗೆ ಭೇಟಿ. ಧನ್ಯವಾದ.